ನನ್ನ ನಂಬರ್ ಪೊಲೀಸವ್ರು ಕೊಟ್ಟರೆ ರೀಚಾರ್ಜ್ ಮಾಡ್ತಾರೆ ಮುನ್ನೂರ ತೊಂಬತ್ತೊಂಬತ್ತು.
ಹಾಂ, ರೀಚಾರ್ಜ್ ಮಾಡ್ತಾರೆ. ಕೆರಳು ಹೊಡಿತಾನೆ ಹಂಗೆ. ನನ್ನ ತಮ್ಮಂಗೆ ನಂಬರ್ ಕೊಟ್ಟರೆ ಸಾಕೀಗ ನಿನ್ನ ಎಲ್ಲಾದ್ರೂ ಅಲ್ಲೇ ಬಂದು ಹುಡ್ಕೊಂಡು ಹೊಡಿತಾನೆ ನೋಡು. ಫಸ್ಟ್ ನೀನು ಒಳ್ಳೆ ಯಾವನೇ ಅಂತ ಕೇಳ್ತಾ ಇದೀನಿ, ಹೇಳ್ಬೇಕು ತಾನೆ ಫಸ್ಟ್ ಯಾವನೇ ಅಂತ ಹೇಳಿ ಮಾತಾಡ್ಬೇಕು.
ಇದೇ ನೀವಮ್ಮ ಒಳ್ಳೆ ನಾನ್ ಸ್ಟಾಪು.
ಹಲೋ, ಯಾವನಂತ ಹೇಳಿ ಮಾತಾಡಲ್ಲ ಫಸ್ಟ್ ನೀನು.
ಏಯ್, ಏನು ಏನಾಯಿತು ಇದಕ್ಕೆ? ಬನ್ನಿ, ಇವ್ರ ನಂಬರ್ ಯಾರು ಕೊಟ್ಟಿದಾರೋ ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕ್ಸೋಣ ಇವಾಗ.
ಹಲೋ ಹಲೋ, ಯಾರು?
ಹಲೋ, ಇದ್ಯಾರು ಸವಿತಾನ ಮಾತಾಡ್ತಾ ಇರೋದು?
ಹಾಂ, ನೀವು?
ಹೇಳ್ತೀನಿ ಇವಾಗ ಸವಿತಾ, ಈ ವಟವಟ ಅಂತಿರ್ತಾರೆ ನೋಡು,
ಹಾಂ, ಯಾರು ಮಾತಾಡ್ತಿರೋದು?
ಹೇಳ್ತೀನಿ ಫಸ್ಟ್ ಕೇಳು ಇಲ್ಲಿ.
ಹಾಂ
ಈಗ ವಟವಟ ಅಂತಿರ್ತಾರೆ ನೋಡು ಯಾವಾಗಲೂ,
ಹಾಂ, ಏನಪ್ಪ, ಯಾರು ಮಾತಾಡ್ತಿರೋದು?
ಹೇಳ್ತೀನಿ ಅದನ್ನೇ ಸ್ವಲ್ಪ ಹೇಳತ್ತಂಗೆ ಬಿಡಿ ನನ್ನ. ನೀವು ಅದ್ರ ಮಧ್ಯೆ ಪ್ರಶ್ನೆ ಹಾಕಿದ್ರೆ ನನಗೆ ಇಲ್ಲಿ ಕಂಪ್ಲೀಟೇ ಮಾಡಿಲ್ಲ ಕ್ವಶನ್ನು. ಈಗ ವಟವಟ ಅನ್ನೋ ಹೆಂಗಸ್ರಿರೋ ಜಾಗಕ್ಕೆ ಏನಂತ ಕರೀತಾರೆ?
ಹಾಂ,
ಏ, ಯಾರು ನೀವು ಮಾತಾಡ್ತಿರೋದು?
ಏ ಯಾವನ ಹೇಳ ಫಸ್ಟು ಮಾತಾಡ್ತಿರೋನು.
ಏಯ್, ನೆಟ್ಟಿಗೆ ಯಾವನೋಗಿ ಮತ್ತೆ ಕಾಲ್ ಮಾಡ ಬನ್ನಿ.
ಹಲೋ, ಅದು ಯಾರು ನೀವು?
ಹಲೋ, ಸ್ವಲ್ಪ ಅದನ್ನೇ ಸಮಾಧಾನವಾಗಿ ಕೇಳಿ, ಯಾಕೆ ಎಲ್ಲರೂ ಕಚ್ಚಕ್ಕೆ ಬರ್ತೀರಲ್ಲ ನೀವು?
ಏ, ಯಾರು ನೀನು ಫಸ್ಟ್ ಅದನ್ನ ಬೊಗಳು. ನೀನು ಯಾಕೆ ಹಂಗೆ ಆಡ್ತಿದ್ಯಾ? ಹೌದು, ತಿಕ್ಕ ತಿಕ್ಕಲ್ತಾರ ಸರಿಯಾಗಿ ಮಾತಾಡ್ಕಲಿ ಫಸ್ಟ್.
ಬಂದರೆ ಬಾಯಿಗೆ ಒಂದು ನಿಮಿಷ ಸೈಲೆಂಟಾಗಿ ನೀವು ಲೇಡೀಸ್ ಲೇಡೀಸ್ ಥರ ಮಾತಾಡಿ.
ನೀನು ಯಾರು ನೀನು?
ಒಳ್ಳೆ ನನಗೆ ಹಿಂಗೆ ಆಡಿದ್ರೆ ಬಾಯಿಗೆ ತಂದ್ಬಿಟ್ಟು ಇಲ್ಲಿ ಮೂಳೆ ತುರುಕ್ಬಿಡ್ತೀನಿ.
ದಮ್ ಐತೆ ನೋಡು ಫಸ್ಟ್ ತುರ್ಕಾಕ್ ನಿನಗೆ.
ನನಗೆ ಯಾಕೆ ದಮ್ಮು ಇದೆಲ್ಲ ಬರುತ್ತೆ? ನಾನು ಚೆನ್ನಾಗಿ ಆರೋಗ್ಯವಾಗಿದ್ದೀನಿ ನಾನು.
ಏ, ಯಾರು ನೀನು? ಹೌದು, ಯಾಕೆ ಮಾತಾಡ್ತಿದ್ಯಾ ಫೋನ್? ಯಾರು ಮಾಡಿ ಯಾರು ಮಾಡ್ರದ್ ನಿನ್ನ ಫೋನ್ ನಂಬರ್ ಯಾರು ಕೊಟ್ಟಿದ್ದೀನಿ ನಿನಗೆ?
ಅದನ್ನೇ ಒಳ್ಳೆ ದುರ್ಗಮ್ಮನ ಥರ ಆಡದೆ ಸ್ವಲ್ಪ ಸಮಾಧಾನವಾಗಿ ಕೂಲಾಗಿ ಕೇಳಿ ಇಲ್ಲಿ. ಏಯ್,
ಯಾರು ನೀನು? ಹೌದು,
ಏನು ಕರೆಂಟ್ ಗಿರೆಂಟ್ ಹೊಡಿತಾ ಇಲ್ಲಿ ಏನಾದ್ರು ನಿಮಗೆ? ಹೊಸಿ ಸ್ವಲ್ಪ ಸಮಾಧಾನವಾಗಿ ಮಾತಾಡಿ ಎಲ್ಲರೂ. ಇದ್ಯಾಕೆ ಏನಾಯಿತು ನಿಮ್ಗಳಿಗೆ?
ನೀನು ಯಾರು ಮಾರಾಯ ಅದನ್ನ ಹೇಳು.
ನಾನು ಹೇಳ್ತೀನಿ ನಾನು ಇವಾಗ ವಟ ವಟ ಅಂತಿರ್ತಾರಲ್ಲ ಹೆಂಗಸ್ರು, ಅವ್ರಿರೋ ಸ್ಥಳಕ್ಕೆ ಏನಂತ ಕರೀತಾರೆ ಹೇಳಿ?
ನನ್ಗೆ ಹೆಂಗೆ ಗೊತ್ತು? ನಿನಗೆ ಗೊತ್ತಿರ್ಬೇಕು. ನಮ್ಮನ್ನ ಯಾಕೆ ಕೇಳ್ತಿದ್ಯಾ ಯಾಕೆ ಕ್ವಶನ್ನ?
ವಾ, ನೀವು ಏನೋ ಹೆಂಗಸ್ರು ಅಂದ್ಬಿಟ್ಟು ಕೇಳಿದೆ ನಾ, ತಪ್ಪಾದರೆ ಕ್ಷಮಿಸ್ಬಿಡಿ ಹಂಗಾರೆ.
ನೀನು ಫಸ್ಟ್ ಯಾರು ಅದನ್ನ ಹೇಳು ಫಸ್ಟ್.
ಹೇಳಿದ್ಮೇಲೆ ವಟ ವಟ ಅಂತೀರ ನೀವು, ಅದಂತೂ ಗ್ಯಾರಂಟಿ.
ಯಾರು ನೀನು ಅದನ್ನ ಹೇಳು ಫಸ್ಟು.
ಹೇಳ್ತೀನಿ ಹೇಳಿ, ವಟ ವಟ ಅನ್ನೋ ಹೆಂಗಸ್ರಿರೋ ಸ್ಥಳಕ್ಕೆ ಏನಂತಾರೆ?
ಏ ಗೊತ್ತಿಲ್ಲ ಯಾವನಲ್ಲಿ ಹೇಳಲ್ಲ ನೀನು ಯಾವನಲ್ಲಿ. ಫಸ್ಟ್ ಹೆಣ್ಮಕ್ಳು ಫೋನ್ ಮಾಡಿ ಅಕ್ಕ ತಂಗಿರಲ್ಲೆಲ್ಲ ಬೇವರ್ಸಿ ನನ್ನ ಮಗನೇ. ಫೋನ್ ಮಾಡಿ ಅಕ್ಕ ಏನು ಅಂತ ಕೇಳಿದಾಗ ಹೇಳು ಹೇಳು ಅಂತ ಮಾತಾಡ್ತೀನಿ ನೀನು.
ಅಯ್ಯ,
ಹೊಟ್ಟೆಗೆ ಅನ್ನ ತಿಂತಿ ಸಗಣಿ ತಿಂತೀನಿ ನೀನು.
ಹಿಡ್ಕತ್ತು
ಯಾವನ್ತರ ಫೋನ್ ಮಾಡಿದ್ರೆ ಫಸ್ಟ್ ಯಾರಂತ ಮಾತಾಡ್ಬೇಕು ತಿರ್ಗಿಸಿ.
ಹಿಡ್ಕತ್
ಫೋನ್ ಮಾಡಿದ್ರೆ ಏನು ಹೇಳ್ತಾನಂತ ಮಾತಾಡಿದ್ರೆ ಏನು ಅನ್ಕೋತಾರೆ ಹೆಣ್ಮಕ್ಳು? ಎದ್ರದಿಲ್ಲ ನಿನಗೆ ಯಾರು ಅದರ ಇಲ್ಲ ನಿನಗೆ ಹೆಣ್ಮಕ್ಳು ತಾಯಿಯರು ಯಾರು ನಿನಗೆ?
ಮೆಟ್ಕತ್ತು ಮೆಟ್ಕತ್ ಮೆಟ್ಕತ್ತಿಲ್ಲಿ.
ಮೆಟ್ಟಿಸ ಮುಟ್ಬಿಡ್ತೀನಿ ಬಂದ್ಬಿಟ್ಟಂದ್ರೆ ಮತ್ತೆ ನಮ್ಮ ಮಾಮ ಪೊಲೀಸ್ ಅವ್ರಿಗೆ ನಂಬರ್ ಕೊಟ್ರೆ ಏನಿಲ್ಲ ನಿನ್ನ ಮತ್ತೆ.
ನನ್ನ ನಂಬರ್ ಪೊಲೀಸವ್ರು ಕೊಟ್ಟರೆ ರೀಚಾರ್ಜ್ ಮಾಡ್ತಾರೆ ಮುನ್ನೂರ ತೊಂಬತ್ತೊಂಬತ್ತು.
ಹಾಂ, ರೀಚಾರ್ಜ್ ಮಾಡ್ತಾರೆ. ಕೆರಳು ಹೊಡಿತಾನೆ ಹಂಗೆ. ನನ್ನ ತಮ್ಮಂಗೆ ನಂಬರ್ ಕೊಟ್ಟರೆ ಸಾಕೀಗ ನಿನ್ನ ಎಲ್ಲಾದ್ರೂ ಅಲ್ಲೇ ಬಂದು ಹುಡ್ಕೊಂಡು ಹೊಡಿತಾನೆ ನೋಡು. ಫಸ್ಟ್ ನೀನು ಒಳ್ಳೆ ಯಾವನೇ ಅಂತ ಕೇಳ್ತಾ ಇದೀನಿ, ಹೇಳ್ಬೇಕು ತಾನೆ ಫಸ್ಟ್ ಯಾವನೇ ಅಂತ ಹೇಳಿ ಮಾತಾಡ್ಬೇಕು.
ಇದೇ ನೀವಮ್ಮ ಒಳ್ಳೆ ನಾನ್ ಸ್ಟಾಪು.
ಹಲೋ, ಯಾವನಂತ ಹೇಳಿ ಮಾತಾಡಲ್ಲ ಫಸ್ಟ್ ನೀನು.
ಏಯ್, ಏನು ಏನಾಯಿತು ಇದಕ್ಕೆ?
ಬನ್ನಿ, ಇವ್ರ ನಂಬರ್ ಯಾರು ಕೊಟ್ಟಿದಾರೋ ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕ್ಸೋಣ ಇವಾಗ.
ಹಲೋ, ಯಾರು?
ಹಲೋ, ಯಾರು ಮಂಜುನಾ ಮಾತಾಡೋದು?
ಹಾಂ,
ನಮಸ್ಕಾರ ಕಣಮ್ಮ, ತಾಯಿ ಜಗನ್ಮಾತೆ.
ಯಾರು ಹೇಳಿ ನೀವು?
ನಾವು ಈ ಕಡೆ ಆರ್ ಜೆ ಸುನಿಲ್ ಅಂತ.
ಹಾಂ, ಹೇಳಿ ಸರ್.
ಯಾಕಮ್ಮ ಏನಾದ್ರು ಸಿಟ್ಕಿಟ್ ಇತ್ತ ನಿಂಗೆ ನನ್ನ ಮೇಲೆ?
ಯಾಕೆ ಸರ್?
ಯಾರೋ ಚಂಡಿ ಚಾಮುಂಡಿ ನಂಬರೇ ಕೊಟ್ಬಿಟ್ಟಿದ್ಯಲ್ಲಮ್ಮ ನನಗೆ.
ಸರ್ ಏನಾಯಿತು?
ಎಲ್ಲಿರೋದು ಅವ್ರು ಸವಿತಾ ಅವರು?
ಹಾಂ, ದಾವಣಗೆರೆ ಸರ್. ಹಾಂ,
ಓಕೆ, ಅವ್ರು ಕಾನ್ಕಾಲ್ ಹಾಕಿ ಇವಾಗ.
ಓಕೆ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ.
ಯಾರು ಮಾಡಿದ್ರು ಫೋನು?
ನಿನಗೆ ಯಾರೋ ಮಾಡಿದ್ರಾ?
ಇಲ್ಲ, ಏಕೆ?
ಯಾರು ಗೊತ್ತಿಲ್ಲ ಮತ್ತೆ ಇದು ನಂಬರ್ ಈಗ ಮಕ್ಕಂಡಿದ್ದೆ ನಾನು ತಲೆ ಹಾಸ್ಪಿಟ್ಲಿಗೆ.
ಹಾಂ,
ಇಲ್ಲ, ಏಯ್ಟ್ ಟು ನಂಬರ್ ಹೇಳ್ತೀನಿ, ನಂಬರ್ ಗೊತ್ತಿಲ್ಲ ನೋಡು.
ಎಲ್ಲ ಏನಾಯಿತು?
ಏನೋ ಮಾತಾಡ್ತಾನೆ, ಯಾವನಂತ ಹೇಳಂಗೇ ಇಲ್ಲ ಲಾಸ್ಟ್.
ಹೆಣ್ಮಕ್ಳು ಇರೋ ಜಾಗಕ್ಕೆ ಏನೇನು ಆಗ್ತೀರ?
ಹ್ಞೂ ಹೆಣ್ಮಕ್ಳೆಲ್ಲ ಚೆನ್ನಾಗಿರ್ತಾರಲ್ಲ, ಆ ಜಾಗಕ್ಕೆ ಏನಂತಾರೆ ಹೇಳಿ? ಒಟ ಒಟ ಅನ್ಕೊಂತ ಇರ್ತಾರಲ್ಲ ಹೆಣ್ಮಕ್ಳಿಗೆ, ಆ ಜಾಗಕ್ಕೆ ಏನಂತಾರೆ ಮಂಜು?
ಏನಾಯ್ತೆ? ಯಾರು ಮಾಡಿದ್ರು?
ಯಾವನು ಗೊತ್ತಿಲ್ಲ, ಫೋನ್ ಮಾಡಿದ.
ಹೆಸ್ರೇನು ಹೇಳಿದ್ರು?
ಹಾಂ,
ಹೆಸ್ರೇನು ಹೇಳಿದ್ರು?
ಯಾವನಂತ ಹೇಳಂಗೇ ಇಲ್ಲ ಅವನು. ಹ್ಞೂ ಈಗ ನಂಬರ್ ನೋಡಿ, ಯಾವನಂತ ಗೊತ್ತಿಲ್ಲ. ನೀನು ಕಾಲ್ ಮಾಡಕ್ ಹೋಗ್ಬೇಡ ನಿನ್ನ ಫೋನಿಂದ. ನಂಬರ್ ನೋಡಿ, ಲಾಸ್ಟ್ ನಂಬರ್ ಮೂವತ್ತೈದು. ನನಗೆ ಇದೇ ಫಸ್ಟ್ ಮೂವತ್ತೈದು ಲಾಸ್ಟ್ ನಂಬರ್ ಯಾರ್ದೋ ಕಾಲ್ ಐತೆ, ಬಟ್ ನಂಬರ್ ನೋಡೇನಿ ಅನ್ಸುತ್ತೆ, ಯಾರು ಅಂತ ಗೊತ್ತಿಲ್ಲ. ಹಳೆ ಫೋನ್ ಚೆಕ್ ಮಾಡ್ಬೇಕು ಒಂದ್ಸಲ. ಸವಿತಾ ಅವರಾ ಸವಿತಾ ಅವರಾ ಅಂದ. ಹ್ಞೂ ಹ್ಞೂ ಹೇಳ್ರಿ, ಯಾರು ಹೇಳ್ರಿ ಅಂದ. ಇವ್ರು ಒಟ ಒಟ ಅಂತಿರ್ತಾರಲ್ಲ ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಒಂದ್ ಹತ್ರ ಒಟ ಒಟ ಅಂತಾರಲ್ಲ, ಆ ಜಾಗಕ್ಕೆ ಏನಂತಾರೆ ಹೇಳ್ರಿ, ಆ ಜಾಗಕ್ಕೆ ಏನಂತ ಹೇಳ್ರಿ, ಯಾರು ಫಸ್ಟ್ ನೀವು ಹೇಳ್ರಿ ಅಂತ ಏನು ಹೇಳಿಲ್ಲ, ಅದನ್ನ ಹೇಳ್ತೀನಿ ಫಸ್ಟ್ ಹೇಳ್ರಿ ಫಸ್ಟ್ ಹೇಳ್ರಿ ಅಂತಾನೆ.
ಅಲ್ಲ, ವಟಾರ ಅಂದಿದ್ರೆ ಮುಗ್ದೋಗದಪ್ಪ, ಅದಕ್ಕೆ ಯಾಕೆ ಇಷ್ಟುದ್ದ ಏನೇನೋ ಮಾತಾಡ್ಬೇಕು ಬಾಯಿ ಬಂದಂಗೆ?
ಯಾರು ಮಾತಾಡ್ತಿರೋದು? ನೀನ್ ಕಾನ್ಫಿಡೆನ್ಸ್ ಹಾಕ್ತೀಯಾ?
ಕಾನ್ಫಿಡೆನ್ಸ್ ಹಾಕಿರೋದಲ್ಲ.
ಅಂತ ನೋಡೋಣ ಫಸ್ಟ್ ಎಲ್ರಿ.
ಆ್ಯಕ್ಚುಲಿ ಸವಿತಾ ಅವರೇ, ನನ್ನ ಹೆಸರು ಆರ್ ಜೆ ಸುನಿಲ್ ಅಂತ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಯಾರು ಸುನೀಲ್
ರಾಂಗ್ ಮಾಡ್ತಾರಲ್ಲ ಅವರು.
ಇದು ninety three point five Red F M ಇಂದ ಕಾಗೆ ಆರ್ಸೋಕ್ಕೆ ನಿಮ್ಮ ಮಂಜೂರೇ ನಿಮ್ಮ ನಂಬರ್ ಕೊಟ್ಟಿದ್ರು, ಅದಕ್ಕೋಸ್ಕರ ನಾವು ಕಾಲ್ ಮಾಡಿದ್ದು.
ಸಾರಿ ಸರ್, ಬೇಜಾರಾಗ್ಬೇಡ್ರಿ, ನನಗೆ ಗೊತ್ತಾಗ್ಲಿಲ್ಲ ಯಾರೋ ಅನ್ಕೊಂಡ ಮಾತಾಡ್ದೆ.
ಓಕೆ ಓಕೆ ಅಮ್ಮ, ಓಕೆ. ಹ್ಞೂ, thank you so much.
ಹ್ಞೂ.
Okay sir, thank you thank.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.